ಹೆಚ್ಚಿನ ನಮ್ಮ ಬಾಲಣ್ಣವರು ಇರ್ಬೋದು, ನಮ್ಮ ಆಶಾ ರಾಜಶೇಖರ್ ಅವರು ಇರ್ಬೋದು, ಹಾಗೆ ಇಲ್ಲಿ ಹೇಮಂತರು ಬಾರಿ ಚೆನ್ನಾಗಿ ನಮ್ಮ ಪಕ್ಷದ ಬಗ್ಗೆ ಮತ್ತು ಸ್ವಲ್ಪ ಅಣ್ಣವರ ಹತ್ರ ಆಶೀರ್ವಾದನ ಪಡಿತಕ್ಕಂಥ ವಿಷಯಗಳನ್ನ ಹೇಳಿದ್ರು ಹೇಮಂತ್ ಕುಮಾರ್. ಹಾಗೆ ನಾಗರಾಜ್ ಇವತ್ತು ಅನೇಕ ಜನ ನನ್ನ ಟೌನ್ ಬ್ಯಾಂಕಲ್ಲಿ ಇವತ್ತು ಏನ್ ಚುನಾವಣೆ ಇದೆ, ನಾನು ಸುಮಾರು ಒಂದು ವಾರದಿಂದ ನೋಡ್ತಾ ಇದ್ದೀನಿ. ಆದ್ರೆ ಇಲ್ಲಿ ಅವರ ಒಂದು ಆರ್ಭಟ ಕೇಳ್ತಾ ಇದ್ದೀನಿ. ಅವರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹಣ ಬರ್ತಕ್ಕಂಥ ಗೊತ್ತಿದೆಲ್ಲ ನಿಮ್ಗೆಲ್ಲ, ಬೆಲ್ಟಿಂಗ್ಸ್ ದಾಂಧೆ ಮಾಡ್ತಕ್ಕಂಥವ್ರನ್ನೆಲ್ಲ ನಿಲ್ಲಿಸಿ ಒಳ್ಳೆ ಹಣ ಇದೆ, ಅವ್ರ ಮುಖಾಂತರ ದುಡ್ಡನ್ನ ಖರ್ಚು ಮಾಡ್ತಕ್ಕಂಥದ್ದು, ಗಿಫ್ಟ್ ಕೊಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಆದ್ರೆ ತಾವು ಭಯ ಪಡ್ಬೇಕಾಯ್ತು ಅಂತ ಈಗಾಗಲೇ ಅವರು ಹೇಳಿದ್ದಾರೆ. ಅನೇಕ ಜನ ಮಾತಾಡೋವಾಗ ಹೇಳಿದ್ರು, ಹೌದು ಟೌನ್ ಬ್ಯಾಂಕ್ ಮೊದಲು ಹೇಗಿತ್ತು, ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇದೆ, ಹತ್ತು ವರ್ಷದಿಂದ ಇವತ್ತು ಇರ್ತಕ್ಕಂಥ ಟೌನ್ ಬ್ಯಾಂಕ್ ನಡೆಸಿರ್ತಕ್ಕಂಥ ಎಲ್ಲಾ ಅಧ್ಯಕ್ಷರು ಇರ್ಬೋದು, ಅಲ್ಲಿ ಇರ್ತಕ್ಕಂಥ ಸದಸ್ಯರು ಇರ್ಬೋದು, ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಇರ್ಬೋದು, ಒಳ್ಳೆ ಚೆನ್ನಾಗಿ ಲಾಭದಲ್ಲಿ ಇಟ್ಕೊಂಡು ಇವತ್ತು ಡಿಪಾಸಿಟ್ ಇಟ್ಕೊಂಡು ಎಲ್ಲ ಇದೆ. ಕಾರಣ ಯಾಕಂದ್ರೆ ನಾನು ಸುಮಾರು ನಾಲ್ಕೈದು ತಿಂಗಳಿಂದ ಈ ನಾಗರಾಜ್ ಅವ್ರಿಗೆ ಹೇಳಿದೆ, ನನ್ಗೆ ಯಾವ್ದೋ ಒಂದು ಹಣ ಬಂತು, ಏನಪ್ಪ ನಿನ್ನಲ್ಲಿ ಡಿಪಾಸಿಟ್ ಇಕ್ತೀನಿ, ಏನ್ ಪರ್ಸೆಂಟೇಜ್ ಇದೆ ಅಂದ್ರೆ, ಹಣ ಬೇಡ ನಮ್ಮಲ್ಲಿ ತುಂಬ ಹೋಗ್ಬಿಟ್ಟದೆ, ದುಡ್ಡು ಬೇಡ, ನಮ್ಮಲ್ಲಿ ಡಿಪಾಸಿಟ್ ಚೆನ್ನಾಗಿದೆ, ಅದನ್ನ ಕೊಡೋದಕ್ಕೆ ನಾವು ಮನೆಗೆ ಕಟ್ಟೋರ್ಗೆ ಲೋನ್ ಕೊಡೋದಕ್ಕೆ ನಮ್ಮಲ್ಲಿ ಜಾಸ್ತಿ ಆಗಿ ಅದನ್ನ ತಗೊಂಡು ಬೇರೆ ಕಡೆ ಎಲ್ಲ ಇಡ್ತಾ ಇದ್ರಿ ಅಂತ ಹೇಳಿ. ಹಾಗಾಗಿ ಭಾರಿ ಖುಷಿ ಆಯ್ತು. ಯಾಕಂದ್ರೆ ಅನೇಕ ನಾವು ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ನೋಡಿದ್ದೀವಿ, ಅವರೇ ಮನೆ ಬಾಗಿಲಿಗೆ ಬರ್ತಾರೆ, ನಾವು ದುಡ್ಡು ಕೊಡ್ತೀನಿ ಅಂದ್ರೆ ಕಾರು ಜೀಪ್ಗಳಲ್ಲಿ ಮನೆಗೆ ಬರ್ತಾರೆ, ಬಂದು ನಮ್ಮಲ್ಲಿ ಇಡೀ ನಾವು ಎಂಟು ಪರ್ಸೆಂಟ್ ಕೊಡ್ತೀರಿ, ಒಂಬತ್ತು ಪರ್ಸೆಂಟ್ ಕೊಡ್ತೀರಿ ಅಂತ ಹೇಳ್ತಕ್ಕಂಥ ಕೋಆಪರೇಟಿವ್ ಬ್ಯಾಂಕ್ ನಾನು ನೋಡಿದ್ದೆ. ಕೆಲವು ಲಾಸಲ್ಲಿ ಇದೆ, ಆದ್ರೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳು ಲಾಭದಲ್ಲಿದೆ. ಬೇರೆ ಬೇರೆ ತಾಲೂಕಲ್ಲಿ ನಾನು ನೋಡಿದ್ದೀನಿ ಮುಚ್ಚೋಗಿರ್ತಕ್ಕಂಥದ್ದು ಮತ್ತೊಂದು ಅವ್ಯವಸ್ಥೆಗಳಾಗಿರ್ತಕ್ಕಂಥದ್ದು ಇದೆ. ಆದ್ರೆ ಇವತ್ತು ಈ ಬ್ಯಾಂಕ್ ಚುನಾವಣೆ ಬಂದಿದೆ ಒಂಬತ್ತನೇ ತಾರೀಕಿಗೆ, ಕೇವಲ ಇನ್ನ ಇವತ್ತು ಬಿಟ್ರೆ ನಿಮ್ಗೆ ಇರ್ತಕ್ಕಂಥದ್ದು ಮೂರೇ ದಿನ. ಅದರಿಂದ ಇಲ್ಲಿ ಏನ್ ಈಗಾಗಲೇ ಕೆಲವರು ಹೇಳಿದ್ರು ಇಲ್ಲಿ ಬಾಲಚಂದ್ರು, ನಮ್ಮ ಸ್ನೇಹಿತರು ತಾಲೂಕಲ್ಲಿ ಬಿಜೆಪಿ ಕಾರ್ಯಕರ್ತರು ಇವತ್ತು ಅನೇಕ ಜನ ಸ್ನೇಹಿತರು ಇದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಐದು ಓಟು, ಮೂರು ಓಟು, ಮಿನಿಮಮ್ ಎರಡು ಓಟಿಂದ ಎಂಟತ್ತು ಓಟ್ ಇರ್ತಕ್ಕಂಥದ್ದು ಇವತ್ತು ಈ ಟೌನ್ ಬ್ಯಾಂಕ್ ಅನ್ನ ಪ್ರತಿ ಮನೆಯಲ್ಲಿ ಇದೆ ಇವತ್ತು ಸೇರಿ ಇರ್ತಕ್ಕಂಥದ್ದು.
ಹಾಗಾಗಿ ತಾವು ಅವ್ರ ರಿಕ್ವೆಸ್ಟ್ ಮಾಡ್ಬೇಕಾಗ್ತದೆ, ಕೇಳ್ಬೇಕಾಗ್ತದೆ. ಈಗಾಗಲೇ ನಾನು ಕೇಳಿದ್ದೀನಿ, ಅನೇಕ ಜನ ಕೇಳಿದಾಗ ಅವ್ರು ಹೇಳ್ತಾರೆ, ಅಣ್ಣ ನನ್ನ ಸ್ನೇಹಿತರು ಒಂದಿಬ್ಬರು ನಿಂತ್ಬಿಟ್ಟವ್ರಣ್ಣ, ಆ ಎರಡು ಬಿಟ್ರೆ ನೀನ್ ಉಳ್ದಿದ್ ನಿಮ್ದೇನ ಅಂತಾರೆ. ಕೆಲವ್ರು ಮೂರು ಅಂತಾರೆ, ಕೆಲವ್ರು ಒಂದೇ ಓಟಣ್ಣ, ಯಾರಿಗೋ ಒಬ್ಬನು ಇದ್ದಾನೆ ಅಂತ ಹೇಳ್ತಕ್ಕಂಥವ್ರು ಇದ್ದಾರೆ. ನಾನು ಹೇಳ್ದೆ, ಇನ್ನ ಬೇಡ ಅಂತ ಹೇಳಂಗಿಲ್ಲ, ಆಯ್ತಪ್ಪ ಅದೊಂದು ಬಿಟ್ಟು ಉಳಿದಿದ್ದು ಓಟು ನಮ್ಮ ಅಭ್ಯರ್ಥಿಗಳು ಕೊಡಿ. ಬಿಜೆಪಿ ಅಭ್ಯರ್ಥಿಗಳು ಏನು ಹದಿಮೂರು ಜನ ಇದ್ದಾರೆ, ಹದಿಮೂರು ಜನಕ್ಕೆ ತಾವು ಕೊಡಬೇಕು, ಆಶೀರ್ವಾದ ಮಾಡ್ಬೇಕು, ಆ ಟೌನ್ ಉಳಿಬೇಕಾಗ್ತದೆ ಇವತ್ತು ಟೌನ್ ಅಲ್ಲಿ ಇವತ್ತು. ಅದಕ್ಕಾಗಿ ಒಳ್ಳೆ ಅಭ್ಯರ್ಥಿಗಳು ಇದರಲ್ಲಿ ಇರ್ತಕ್ಕಂಥವ್ರು. ನಾನು ಈಗಾಗಲೇ ಆ ಪಟ್ಟಿ ನೋಡಿದೆ, ಏಳು ಜನ ಅನುಭವ ಇರ್ತಕ್ಕಂಥವ್ರು ಇರ್ತಕ್ಕಂಥವ್ರು ಮತ್ತೆ ಅಲ್ಲಿ ಬಂದಿರ್ತಕ್ಕಂಥದ್ದು ಟೌನ್ ಬ್ಯಾಂಕ್ ಅಲ್ಲಿ ಅಭ್ಯರ್ಥಿಗಳಾಗಿರ್ತಕ್ಕಂಥದ್ದು. ಇನ್ನು ಉಳಿಕೆ ಇರ್ತಕ್ಕಂಥದ್ದು ಆರು ಜನಗಳು ಮಾತ್ರ ಹೊಸಬರಾದ್ರೆ ಅವ್ರು ಬೇರೆ ಬೇರೆ ಇದರಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ಅನುಭವ ಇರ್ತಕ್ಕಂಥದ್ದು, ನಗರಸಭೆಯಲ್ಲಿ ಇರ್ಬೋದು, ಬೇರೆ ಬೇರೆ ರಾಜಕೀಯದಲ್ಲಿ ಇರ್ಬೋದು, ಮತ್ತೊಂದರಲ್ಲಿ ಎಲ್ಲ ಒಳ್ಳೆ ವ್ಯಕ್ತಿ ಇರ್ತಕ್ಕಂಥ. ಯಾರು ಕಪ್ಪು ಚಿಕ್ಕೆ ತೋರ್ಸಂಗಿಲ್ಲ, ಇದ್ರಲ್ಲಿ ತೋರ್ಸಿ ನೋಡೋಣ. ಯಾರ ನಮ್ಮಲ್ಲಿ ಯಾರ ನಮ್ಮಲ್ಲಿ ಯಾರನ್ನ ಇಸ್ಪೀಟ್ ಆಡಿಸ್ತಾನೆ, ಬೆಟ್ಟಿಂಗ್ ದಂಧೆ ಮತ್ತೊಂದು ಏನಾರು ಇದ್ರೆ ತೋರ್ಸ್ಲಿ, ಅವ್ರ ಮೇಲೆ ಅಪರಾಧಿಗಳಿದ್ರೆ ತೋರ್ಸ್ಲಿ. ನಮ್ಮಲ್ಲಿ ಹದಿಮೂರಲ್ಲಿ ಯಾರನ್ನ ಒಂದು ಕಪ್ಪು ಚುಕ್ಕೆ ಇರ್ತಕ್ಕಂಥ ವ್ಯಕ್ತಿನ ಯಾರನ್ನ ಇದ್ರೆ ತೋರ್ಸ್ಲಿ ಅಭ್ಯರ್ಥಿನ. ಅದಕ್ಕಾಗಿ ನಮ್ಮಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಒಳ್ಳೆಯರಿದ್ದಾರೆ. ಒಂದು ನಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅವತ್ತು ವೋಟ್ ದಿನ ದಯವಿಟ್ಟು ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಮತ್ತೊಂದಿರ್ಬೋದು, ವೋಟ್ ಇರ್ಲಿ ಇಲ್ದ ಹೋಗ್ಲಿ, ನೀವು ಅವತ್ತು ಬೆಳಗ್ಗೆ ಎಂಟರಿಂದ ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ಟೌನ್ ಅಲ್ಲಿ ಇರ್ತಕ್ಕಂಥವ್ರು ಅನೇಕ ಜನ ಮಾಡಿದರು, ಬೆಳಗ್ಗೆ ಸಾಯಂಕಾಲ ಇದ್ರು. ಹಾಗೆ ನೀವು ಇವತ್ತು ಕೂಡ ಅಲ್ಲಿದ್ದು ನಿಮ್ಗೆ ಯಾರೋ ಹೋಗ್ತಾ ಇರ್ತಾನೆ, ಪರಿಚಯ ಇರ್ತಾನೆ, ಕರ್ದು ಪಕ್ಕ ಕರ್ದು ಮಾತಾಡಿದ್ರೆ ಸಾಕು, ನಮ್ಗ ಹದಿಮೂರು ಹೋಟೆಲ್ ಎರಡು ಬರ್ತದ, ಹತ್ತು ಬರ್ತದ, ಐದು, ಎಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ಬೇಕು ಮಾಡ್ಬೇಕು. ಅವರು ಎರಡನೇದು ಏನ್ ಮಾಡ್ತಾರೆ, ಸರ್ಕಾರ ಇದೆ, ಪೊಲೀಸ್ ಇದೆ, ಅದಕ್ಕೆ ಅದನ್ನ ಉಪಯೋಗಿಸ್ಕೊಂಡು ನಮ್ಮ ಮೇಲೆ ಕ್ರಿಯೇಟ್ ಮಾಡಿ ಗಲಾಟೆ ಮಾಡಿ ದೌರ್ಜನ್ಯ ಮಾಡಿ ಓಟ್ ಚೆಲ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಅವರು ಮಾಡ್ತಾರೆ. ಇಲ್ಲೇ ಇದ್ದಾರೆ. ಅವ್ರು ಹೇಳಿದ್ರು, ಏ ನಿಮ್ ಜಾಸ್ತಿ ಆಗಿದೆ ಎರಡು ಬಿಟ್ಟು ನೋಡಿ ನಮ್ಗೆ ಏನಂತ ಹೇಳಿ, ಯಾಕಂದ್ರೆ ಅನುಕಂಪದ ಓಟ್ ಸಿಗೋತವೆ, ನೋಡಪ್ಪ ಇವ್ರದ್ದು ಅಧಿಕಾರ ಇದೆ, ಹೊಡಿತಾರೆ, ಮತ್ತೊಂದು ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ. ಅದಕ್ಕಾಗಿ ನಾವು ಇದು ಮಾಡೋದು ಬೇಡ. ಹಂಗೂ ಏನಾದ್ರು ಮಿತಿ ಮೀರೋದ್ರೆ ನಾವು ಐದು ಗಂಟೆ ಆರು ಗಂಟೆ ಮೇಲೆ ನಾವೇನು ಮನೆಗೆ ಕೊಟ್ಕೊಂಡಿಲ್ಲ, ಅರ್ಥ ಆಯ್ತಾ? ಮಾಡೋಣ, ಒಂದ್ ಕೇಸ್ ಆಗ್ಬೋದು, ಒಂದ್ ಐದ್ ದಿನ ಊರ್ ಬಿಡ್ಬೋದು, ಆಮೇಲೆ ಬೇಲ್ ತಗೋಣ, ಬೇಲ್ ಸಿಗ್ತದೆ ನಮ್ಗೆ ಕರಿ ಕೊಟ್ಟು, ಇಲ್ಲಿ ನಮ್ಮ ಹೆಂಗಸ ಮಾಡೋದವ್ರೆ ಕರಿ ಕೊಟ್ಟು ಕೆಂಪು ಬಿಲ್ಡಿಂಗ್ ಇರೋ ನಾವು ಭಯ ಪಡ್ಬೇಕಾಗಿದ್ದಿಲ್ಲ. ಸ್ವಲ್ಪ ದುಡ್ಡು ಖರ್ಚಾಗ್ಬೋದು, ಬಿ ಪಿ ಶುಗರ್ ರೈಸ್ ಆಗ್ಬೋದು, ಬಿಟ್ರೆ ಇನ್ನೇನು ಆಗೋದಿಲ್ಲ. ಅವಕ್ಕೆಲ್ಲ ನಾವು ಯೋಚನೆ ಮಾಡ್ತೀವಿ, ಭಯ ಪಡ್ಬೇಕಾಗಿದ್ದಿಲ್ಲ. ದುಡ್ಡು ಕಾಸು ನೀವು ನಮ್ ಕಡೆ ಇರೋರೆಲ್ಲ ಚೆನ್ನಾಗೇ ಇದ್ದೀರಿ, ಎಲ್ಲ ಅನುಕೂಲವಾಗಿ ಇರ್ತಕ್ಕಂಥವ್ರೆಲ್ಲ ದುಡ್ಡು ಕಾಸಲ್ಲಿ ಇರ್ತಕ್ಕಂಥವ್ರು. ಅದೇ ರೀತಿ ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಈ ಚುನಾವಣೆ ಅಷ್ಟು ಈಸಿಯಾಗಿ ಆಗ್ತಕ್ಕಂಥ ಚುನಾವಣೆ ಅಲ್ಲ.
ಇವತ್ತು ಹಣ ಬೇಕಾಗ್ತದೆ, ಜನ ಬೇಕಾಗ್ತದೆ, ಬಲ ಬೇಕಾಗ್ತದೆ, ಓಟ್ ಹಾಕತಕ್ಕಂಥ ಆಶೀರ್ವಾದ ಮಾಡ್ತಕ್ಕಂಥ ಮತದಾರರು ಬೇಕಾಗ್ತಾರೆ. ದಯವಿಟ್ಟು ಅದಕ್ಕಾಗಿ ನಾವು ಏನು ಇವತ್ತು ನಮ್ಮ ಅಭ್ಯರ್ಥಿಗಳಿದ್ದಾರೆ, ಹದಿಮೂರು ಜನ ಅಭ್ಯರ್ಥಿಗಳು ಅವರು ಆರ್ಥಿಕವಾಗಿ ಸ್ವಲ್ಪ ಹಿಂದಿದ್ದಾರೆ. ಇವತ್ತು ಅವರಲ್ಲಿ ಇರ್ತಕ್ಕಂಥದ್ದು ಇದೆಲ್ಲ ನೋಡ್ತಾ ಇದ್ರೆ ಆರ್ಭಟ, ನಾವೆಲ್ಲ ಹನಿಗೂಡಿದ್ರೆ ಅಲ್ಲ ಅಂದಾಗೆ ನಮ್ಮ ಕೈಯಲ್ಲಿ ಆಗಿ ಸಹಾಯ. ಯಾರು ಇಲ್ಲಿ ಕಮಿಟಿ ಇರ್ತಾರೆ, ಲೀಡರ್ಸ್ ಇರ್ತಾರೆ, ಒಬ್ಬನ ಹಾಕಬಾರ್ದು, ನೂರಾರು ಜನ ನಿಮ್ ಕೈಯಲ್ಲಿ ಐನೂರು ಆಗ್ತದ, ಸಾವಿರ ಆಗ್ತದ, ಒಂದ್ ಲಕ್ಷ ಆಗ್ತದ, ಐದ್ ಲಕ್ಷ ಆಗ್ತದ ಅಂತ ನಿಮ್ಮ ಶಕ್ತಿ ಮೀರಿ ಆ ಇಲ್ಲಿ ಇರ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥವ್ರಿಗೆ ನಾವು ಸಮಯ ಇಲ್ಲ, ಇರ್ತಕ್ಕಂಥದ್ದು ಮೂರ್ ದಿನದವರೆಗೆ ನಾವು ಕುಡಿ ತರಿಸ್ಬೇಕಾಗ್ತದೆ, ಅವ್ರು ಕೊಡ್ಬೇಕಾಗ್ತದೆ. ಬಟ್ ಆ ಮತದಾರರಿಗೆ ಈಗಾಗಲೇ ಮನ್ಸು ಹೋಗಿದೆ. ಅವ್ರು ಐದ್ ಸಾವಿರ ಕೊಟ್ರು ಓಟ್ ಹಾಕೋದಿಲ್ಲ, ನಮ್ ನಮ್ದೇ ಅವ್ರದ್ದು ಅವ್ರದೇ. ಒಂದು ಹತ್ತು ಪರ್ಸೆಂಟ್ ಅಡ್ಡಾಡತಕ್ಕಂಥ ವ್ಯಕ್ತಿಗಳು ಇರ್ತಾರೆ. ಅವ್ರನ್ನ ನಾವು ಒಳ್ಳೆ ರೀತಿಯಲ್ಲಿ ಮಾತಾಡ್ಬೇಕಾಗ್ತದೆ, ಆ ಮನೆಗೆ ಹೋಗ್ಬೇಕಾಗ್ತದೆ, ಸಂಬಂಧಿಕರು ಹೋಗ್ಬೇಕಾಗ್ತದೆ, ಕುಂತು ಮಾತಾಡ್ಬೇಕಾಗ್ತದೆ. ಇವತ್ತು ನಮ್ಮಲ್ಲಿ ಅನೇಕ ಜನ ನಗರಸಭೆಯವರು ಇವತ್ತು ವಾರ್ಡ್ ಗೆದ್ದಿದ್ದಾರೆ. ಆ ವಾರ್ಡಲ್ಲಿ ಇರ್ತಕ್ಕಂಥ ಜವಾಬ್ದಾರಿನ ಅವ್ರು ತಗೊಂಡ್ಬೇಕಾಗ್ತದೆ, ನಗರಸಭೆಯ ಸದಸ್ಯರು ಮಾಡ್ಬೇಕಾಗ್ತದೆ. ಕೆಲವರು ಅವ್ನು ನೋಡಿದ್ರೆ ಇವ್ರದ್ದಾಗಲ್ಲ, ಇವ್ರು ನೋಡಿದ್ರೆ, ದಯವಿಟ್ಟು ಅದನ್ನ ಮರಿಬೇಕು. ಇವತ್ತು ನಮ್ದೇ ಒಂದೇ ಪಕ್ಷ, ಬಿಜೆಪಿ ಪಕ್ಷ, ಎಂ ಟಿ ಬಿ ಅನ್ನು ನಾಗರಾಜನ ಪಕ್ಷ ಅನ್ನತಕ್ಕಂಥ ತಿಳ್ಕೊಳ್ಬೇಕಾಗ್ತದೆ ನೀವು. ಯಾಕಂದ್ರೆ ನಾನು ಅನೇಕ ಜನ ನೋಡಿದೀನಿ ಕೌನ್ಸಿಲರ್ಗಳು, ಇವ್ನು ನೋಡಿದ್ರೆ ಅವಂಗಾಗಲ್ಲ, ಅವ್ನು ನೋಡಿದ್ರೆ ಇವಂಗಾಗಲ್ಲ, ಏ ಅವನೇ ಮಾಡ್ಕೊಂಡ್ ಬಿಡು, ಅವನೇ ಆಗ್ತದೇನಪ್ಪ.
ಇದ್ರೆ ಹೊಸಕೋಟೆ ಗ್ರಾಮಾಂತರ ಜಿಲ್ಲೆ ಇಡೀ ಕರ್ನಾಟಕ ಸ್ಟೇಟ್ಗೆನೆ ಈ ಮೆಸೇಜ್ ಹೋಗ್ತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಯಾಕೆ ಅಂತಂದ್ರೆ ಇವತ್ತು ಹೊಸಕೋಟೆನಲ್ಲಿ ಟೌನ್ ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಬ್ಯಾಂಕ್ ನಲ್ಲಿ ನಿಂತಿರ್ತಕ್ಕಂಥದ್ದು ಹದಿಮೂರು ಜನ ಏನು ಕಾರ್ಯಕರ್ತರು ಇದ್ದಾರೆ, ಅಭ್ಯರ್ಥಿಗಳಿದ್ದಾರೆ. ನೀವ್ ಕೇಳ್ಕೊಂಬೇಕಲ್ಲ, ಏನಿದೆ ಅಂತಂದ್ರೆ ಎಲ್ಲ ಒಂದು ಅಮಾಯಕ ಕಾರ್ಯಕರ್ತರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ಎಂ ಟಿ ಬಿ ನಾಗರಾಜಣ್ಣವರು ಬಂದ ಮೇಲೆ ಹೊಸಕೋಟೆ ತಾಲೂಕಿನಲ್ಲಿ ಆದಂತ ಬದಲಾವಣೆಗಳೆಲ್ಲದಕ್ಕೂ ಅವರೇ ಕಾರಣೀಕರ್ತರಾದ್ರೆ, ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ವಿರೋಧ ಪಕ್ಷದವರು ಇರ್ಬೋದು, ನಮ್ಮ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಹಾಗೇನೆ ಸಾಮಾನ್ಯ ಜನ ಕೂಡ ಮಾತಾಡ್ತಕ್ಕಂಥದ್ದು ಎಂ ಟಿ ಬಿ ನಾಗರಾಜಣ್ಣವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದನ್ನ ನಮ್ಗೆ ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಇದು ಎಂ ಟಿ ಬಿ ನಾಗರಾಜಣ್ಣವ್ರಿಗೆ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಕಾರ್ಯಕರ್ತರ ಪರವಾಗಿ ನಿಲ್ತಾ ಇಲ್ಲ ನಿಮ್ಮ ನಾಯಕರು ಅನ್ನೋ ಮಾತನ್ನ ಮಾತಾಡ್ತಾ ಇದ್ದಾರೆ. ಆ ಮಾತನ್ನ ಒಪ್ಕೊಂಡು ಎಂ ಟಿ ಬಿ ನಾಗರಾಜಣ್ಣವರು ಈ ತಾಲೂಕಿನಿಂದ ಹೋಗ್ಬಾರ್ದು. ಯಾಕಂದ್ರೆ ಅವರು ಈ ತಾಲೂಕು ಬಂದ ಮೇಲೆ ಕಾರ್ಯಕರ್ತರಿಗೆ ಏನು ಶಕ್ತಿ ಬಲ ಕೊಟ್ಟು ಇವತ್ತು ನಾಲ್ಕು ಜನ ಸಮನಾಗಿ ನಿಲ್ಲುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಅದನ್ನ ಆಪಾದನೆಯನ್ನ ಅವರೇ ಒಪ್ಕೊಂಡು ಹೋದ್ರೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಆ, ಏನು ಕಪ್ಪು ಚುಕ್ಕೆ ಆಗ್ತದೆ, ಝೀರೋ ಆಗ್ತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚುನಾವಣೆಗಾಗಿರ್ಬೋದು ಅಥವಾ ಯಾವುದೇ ಚುನಾವಣೆಗಾಗಿರ್ಬೋದು, ಪ್ರಾಮಾಣಿಕವಾಗಿ ದುಡಿದಿದ್ದೀವಿ ನಾವೆಲ್ಲನೂ. ಯಾರೋ ಕೆಲವರು ಮುನ್ಸಿನ ಕೆಲಸ ಮಾಡಿರ್ಬೋದು, ಆ ಬೇಸರ ನಿಮ್ಮಲ್ಲಿ ಇರ್ಬೋದು, ಆದ್ರೆ ಎಲ್ಲರನ್ನೂ ಒಂದೇ ತಕ್ಕಡಿನಲ್ಲಿ ಹಾಕಿ ತೂಗಬಾರ್ದು ನೀವು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಒಂದೇ ವಿಷಯ, ಕೆಲಸದಲ್ಲಿ ನಾವು ಯಾವುದಕ್ಕೂ ಅವ್ರಿಗಿಂತ ಕಡಿಮೆ ಆಗಲ್ಲ. ಕೆಲಸದಲ್ಲಿ ನಾವು ಅವ್ರಿಗಿಂತ ಹೆಚ್ಚಾಗಿ ನಾವು ಕೆಲಸ ಮಾಡ್ತೀವಿ. ಆದ್ರೆ ಇದ್ರೆ ನಾವು ಹದಿನೈದು ಇಪ್ಪತ್ತು ದಿವಸದಿಂದ ಓಡಾಡಿ ಏನು ಮ- ಮತದಾರರ ಮನವೊಲಿಸಿ, ಮತದಾರರ ಮನೆಗೆ ತಲುಪಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೀವಿ. ಅವ್ರು ಒಂದೇ ದಿನದಲ್ಲಿ ಹಣ, ಆ- ಆ ಅಧಿಕಾರ ಬಲ ಬಳಸಿ ಒಂದೇ ದಿನದಲ್ಲಿ ಎಲ್ಲಾ ಮತದಾರರನ್ನ ರೀಚ್ ಆಗುವಂತ ಕೆಲಸ ಅವ್ರು ಮಾಡಿದ್ದಾರೆ. ಆದ್ರೆ ಕೆಲಸಕ್ಕೆ ನಾವು ಕಾಂಪಿಟೇಷನ್ ಕೊಡ್ತೀವಿ. ಇದ್ರೆ ಅವ್ರು ಮಾಡ್ತಕ್ಕಂತ ಎಲ್ಲಾ ವಿಚಾರಗಳಿಗೂ ನೀವೇ ಕಾಂಪಿಟೇಷನ್ ಕೊಡ್ಬೇಕಾಗಿರೋದು. ಯಾವುದೇ ಅವರ ತಂತ್ರಗಾರಿಕೆಗಳಿಗೆ ನೀವು ಅವ್ರಿಗೆ ಎದುರಾಗಿ ನಿಲ್ಬೇಕು. ಕೆಲಸದಲ್ಲಿ ನಾವು ನಿಲ್ತೀವಿ. ನೀವ್ ಹೇಳಿದಂತ ಕೆಲಸ ಅವ್ರಿಗಿಂತ ಹೆಚ್ಚಾಗಿ ನಾವು ಮಾಡ್ತೀವಿ. ನಿಮ್ ಚುನಾವಣೆ ಆಗ್ಲಿ, ಯಾವುದೇ ಚುನಾವಣೆ ಆಗ್ಲಿ, ನಾವ್ ಇರ್ತೀವಿ. ಆ, ನಮ್ಗೆ ಕಾರ್ಯಕರ್ತರಿಗೆ ಬೆನ್ನೆಲುಬಾಗಿ ನೀವು ನಿಲ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.